Hi guys, welcome to Mr Ganesh A1 YouTube channel. Guys, ಕೊನೆಗೂ ಧರ್ಮಸ್ಥಳದಲ್ಲಿ ಅಸ್ಥಿಪಂಜರ ಸಿಕ್ಕಿದೆ. ಒಂದು ಮಹತ್ವದ ಬೆಳವಣಿಗೆನೇ ಆಗ್ತಾ ಇದೆ ಅಂತ ಹೇಳ್ಬೋದು. ಧರ್ಮಸ್ಥಳದಲ್ಲಿ ಬಿಗ್ ಟ್ವಿಸ್ಟ್ ಸಿಗ್ತಾ ಇದೆ ಅಂತ ಹೇಳ್ಬೋದು. ಈ SIT ತಂಡ ರಚನೆಯಾದ ನಂತರ ಬಿರುಸಿನ ಕಾರ್ಯದಿಂದಾಗಿ ಈಗ ಆಲ್ರೆಡಿ 2 ಮೂಳೆಗಳು ಕೂಡ ಸಿಕ್ಕಿದೆ. ಈ ಮೂಳೆಗಳನ್ನ ಮಣಿಪಾಲ್ ಆಸ್ಪತ್ರೆಯ ಲ್ಯಾಬಿಗೆ ರವಾನೆ ಮಾಡಲಾಗಿದೆ ಅಂತೇಳಿ ಮಾಹಿತಿ ಕೂಡ ಬರ್ತಾ ಇದೆ. ಮೊದಲನೇದಾಗಿ ಎಲ್ಲವನ್ನ ಗಮನಿಸೋಣ, ಇವತ್ತು ಏನೇನಾಯ್ತು ಅನ್ನೋದ್ರ ಬಗ್ಗೆ. ವಿಡಿಯೋನ ಸ್ಕಿಪ್ ಮಾಡಿದ್ರೆ ಪೂರ್ತಿ ನೋಡಿ ಅಂತ ಹೇಳ್ತೀನಿ ಗೈಸ್. ಮೊದಲನೇದಾಗಿ ಈ ಧರ್ಮಸ್ಥಳ ಕೇಸ್ಗೆ ಸಂಬಂಧಪಟ್ಟಂತೆ ಅನಾಮಿಕ ವ್ಯಕ್ತಿ ಬಂದು ಈ ರೀತಿ ನಾನು ನೂರಾರು ಶವಗಳನ್ನ ಹೂತಿದ್ದೀನಿ ಅಂತೇಳಿ ಒಂದು ದೂರನ್ನ ಕೊಡ್ತಾನೆ. ಆ ದೂರಿನ ಮೇರೆಗೆ ಪೊಲೀಸರನ್ನ ನಿಯೋಜಿಸುತ್ತಾರೆ. ಪೊಲೀಸರ ಒಂದು ನಿರ್ಲಕ್ಷ್ಯದಿಂದ ಈ ಒಂದು ಕೇಸು ತುಂಬಾ ತಡವಾಗಿ ಇರುತ್ತೆ. ಆದರೆ ಈ ಒಂದು ಕೇಸು ಸೋಷಿಯಲ್ ಮೀಡಿಯಾದಲ್ಲಿ ಸದ್ದು ಮಾಡೋದ್ರಿಂದ ಸರ್ಕಾರಕ್ಕೆ ಒಂದು ಆಗ್ರಹ ಹೋಗುತ್ತೆ. ಏನಂದ್ರೆ SITಯನ್ನ ರಚನೆ ಮಾಡ್ಬೇಕಂತೇಳಿ ಸರ್ಕಾರ SITಯನ್ನ ರಚನೆ ಕೂಡ ಮಾಡುತ್ತೆ. SITಯನ್ನ ರಚನೆ ಮಾಡ್ತಿದ್ದಾಗೆ SIT ತಂಡ ಬಿರುಸಿನ ಕಾರ್ಯಾಚರಣೆಯನ್ನ ಮಾಡ್ತಾ ಇದ್ದಾರೆ. ಮೊದಲನೇದಾಗಿ ಈ ಭೀಮನನ್ನ 15 ಗಂಟೆಗಳ ವಿಚಾರಣೆಯನ್ನ ಮಾಡ್ತಾರೆ. 15 ಗಂಟೆಗಳ ವಿಚಾರಣೆ ಆದ ನಂತರ ಈ ಭೀಮನನ್ನ ಸ್ಥಳ ಮಹಾಜರು ಅಂದ್ರೆ ಸ್ಪಾಟ್ಗೆ ಕರ್ಕೊಂಡು ಹೋಗಿ ನೀನು ಎಲ್ಲೆಲ್ಲಿ ಶವಗಳನ್ನ ಊತಿದ್ಯಾ ಅದನ್ನ ತೋರಿಸು ಅಂತೇಳಿ ಒಂದಿಷ್ಟು ಜಾಗಗಳಲ್ಲಿ ಪಾಯಿಂಟ್ ಅನ್ನ ಮಾಡಿಸ್ಕೊಳ್ತಾರೆ. ಅಂದ್ರೆ ಟೋಟಲ್ ಆಗಿ 13 ಪಾಯಿಂಟ್ಗಳನ್ನ ಈ ಭೀಮನ ಹತ್ರ ಮಾಡಿಸ್ಕೊಳ್ತಾರೆ. ಆ 13 ಪಾಯಿಂಟ್ಗಳಲ್ಲೂ ಸಹ SIT ತಂಡ ಬಿಗಿ ಭದ್ರತೆಯನ್ನ ಮಾಡಿ ಅದ್ರ ಮಾರನೇ ದಿನ ಭೀಮನನ್ನ ಕರ್ಕೊಂಡು ಅದೇ ಜಾಗಕ್ಕೆ SIT ತಂಡ ಬರುತ್ತೆ. ಭೀಮ ಏನ್ ತೋರಿರ್ತಾನೆ ಆ 13 ಪಾಯಿಂಟ್ಗಳನ್ನ, ಆ 13 ಪಾಯಿಂಟ್ಗಳನ್ನ ಅಗಿಯುವಂತ ಕೆಲಸವನ್ನ ಸ್ಟಾರ್ಟ್ ಮಾಡ್ಕೊಳ್ತಾರೆ. ಮೊದಲನೇದಾಗಿ ಪಾಯಿಂಟ್ ನಂಬರ್ 1 ಅಲ್ಲಿ ಗುಂಡಿ ತೆಗೆಯೋದಕ್ಕೆ ಸ್ಟಾರ್ಟ್ ಮಾಡ್ಕೊಳ್ತಾರೆ, ಅಸ್ಥಿ ಪಂಜರ ಸಿಗುತ್ತಾ ಅಂತೇಳಿ. ಆದರೆ ಮೊದಲನೇ ಗುಂಡಿಯಲ್ಲಿ ಯಾವುದೇ ರೀತಿಯ ಅಸ್ಥಿ ಪಂಜರನೂ ಸಿಗಲ್ಲ, ಜೊತೆಗೆ ಯಾವ ಒಂದು ದಾಖಲೆ ಕೂಡ ಸಿಗಲ್ಲ. ಅದು ಮಾಧ್ಯಮಗಳೆಲ್ಲ ದೊಡ್ಡ ಸುದ್ದಿನೇ ಆಯಿತು. ಜೊತೆಗೆ ಎರಡನೇ ದಿನ ಕೂಡ ಬರ್ತಾರೆ. ಎರಡನೇ ದಿನ ಬಂದಾಗಲೂ ಸಹ ಗುಂಡಿಗಳನ್ನ ಅಗೆಯೋದಕ್ಕೆ ಸ್ಟಾರ್ಟ್ ಮಾಡ್ಕೊಳ್ತಾರೆ. 2ರಿಂದ 5 ಗುಂಡಿಗಳ ತನಕ ಎರಡನೇ ದಿನ ಕೂಡ ಅಗಿತಾರೆ. ಬಟ್ ಎರಡನೇ ದಿನನೂ ಏನು ಸಿಗೋದಿಲ್ಲ. 2 ಕಾರ್ಡ್ಗಳು ಮಾತ್ರ ಸಿಗುತ್ತೆ. ಒಂದು ಪಾನ್ ಕಾರ್ಡು ಮತ್ತೆ ಒಂದು ATM card, debit card ಕೂಡ ಸಿಗುತ್ತೆ. ಒಂದು ಗ್ಲೌಸ್ ಕೂಡ ಸಿಗುತ್ತೆ. ಇಷ್ಟನ್ನ ಬಿಟ್ಟು ಇನ್ನೇನು ಕೂಡ 5ನೇ ಗುಂಡಿಯವರೆಗೂ ಸಿಗೋದಿಲ್ಲ. ಬಟ್ ಇವತ್ತು 6ನೇ ಗುಂಡಿಯನ್ನ ಅಗೆಯೋದಿಕ್ಕೆ ಅಂತೇಳಿ ಬರ್ತಾರೆ. 6ನೇ ಗುಂಡಿಯನ್ನ ಅಗೀತಿದ್ದಾಗೆ 2 ಮೂಳೆಗಳು ಸಿಗುತ್ತೆ. ಆ ಮೂಳೆಗಳನ್ನ SIT ತಂಡ ಮಣಿಪಾಲ್ ಆಸ್ಪತ್ರೆಯ ಲ್ಯಾಬಿಗೆ ಕಳಿಸಿದೆ ಅಂತೇಳಿ ರಿಪೋರ್ಟ್ ಕೂಡ ಬರ್ತಾ ಇದೆ. ಯಾಕಂತಂದ್ರೆ ಆ ಮೂಳೆಯ FSL ವರದಿಯನ್ನ ರೆಡಿ ಮಾಡೋದಿಕ್ಕೆ ಈಗ ಆಲ್ರೆಡಿ ಮಣಿಪಾಲ್ನ ಆಸ್ಪತ್ರೆಗೆ ಕೂಡ ಆ ಮೂಳೆಗಳನ್ನ ರವಾನೆ ಮಾಡಿದ್ದಾರೆ ಅಂತೇಳಿ ಮಾಹಿತಿ ಕೂಡ ಬಂದಿದೆ. FSL ನ ವರದಿ ಬರ್ತಿದ್ದ ಹಾಗೆ ಅದು ಹೆಣ್ಣಿನ ಮೂಳೆನ ಅಥವಾ ಗಂಡಿನ ಮೂಳೆನ, ಎಷ್ಟು ವರ್ಷ ಇದ್ದಾಗ ಸತ್ತಿದ್ದು ಅಂತ ಒಂದಷ್ಟು ಮಾಹಿತಿಗಳು ಸಿಗುತ್ತೆ. ಆ ಮಾಹಿತಿಗಳನ್ನ ತಗೊಂಡು ಈ ಧರ್ಮಸ್ಥಳದ ಸುತ್ತಮುತ್ತ ಅಥವಾ ಧರ್ಮಸ್ಥಳದ ಸ್ಟೇಷನ್ ಅಲ್ಲಿ ಯಾರು ದೂರನ್ನ ಕೊಟ್ಟಿರ್ತಾರೆ, ಅಂದ್ರೆ ಕಾಣೆಯಾದ ದೂರನ್ನ ಕೊಟ್ಟಿರ್ತಾರೆ, ಅವರ ಒಂದು DNAಗೆ ಮ್ಯಾಚ್ ಮಾಡಲಾಗುತ್ತೆ. ಈಗ ಆಲ್ರೆಡಿ ಅನನ್ಯ ಭಟ್ ಅವರ ತಾಯಿಯಾದಂಥ ಸುಜಾತ ಭಟ್ ಅವರು ಕೂಡ ದೂರನ್ನ ಕೊಟ್ಟಿದ್ದಾರೆ. ಅದೇ ರೀತಿ ಇನ್ನೊಂದಷ್ಟು ಜನ ಯಾರು ದೂರು ಕೊಟ್ಟಿರ್ತಾರೆ ಅವರ ಒಂದು DNAಗೆ ಇದನ್ನ ಮ್ಯಾಚ್ ಮಾಡಲಾಗುತ್ತೆ.
ಅವರ ಒಂದು DNAಗೆ ಏನಾರ ಇದು ಮ್ಯಾಚ್ ಆದರೆ ಅವರಿಗೆ ಆ ಒಂದು ಅಸ್ಥಿ ಪಂಜರವನ್ನು ರವಾನೆಯನ್ನ ಮಾಡ್ತಾರೆ. ಅಲ್ಲದೆ ಈಗ 6ನೇ ಪಾಯಿಂಟ್ನಲ್ಲಿ ಆ 2 ಮೂಳೆಗಳು ಸಿಕ್ಕಿದೆ. ನಂತರ ಭೀಮ ಏನ್ ಪಾಯಿಂಟನ್ನು ಮಾಡಿದ 13 ಪಾಯಿಂಟ್ ಅಂತೇಳಿ, ಈಗ 6ನೇ ಪಾಯಿಂಟ್ ನಂತರ 7ರಿಂದ 13 ಪಾಯಿಂಟನ್ನು ಸಹ ಈಗ ಅಗೆದು ಅದರಲ್ಲೂ ಸಹ ನೋಡ್ತಾರೆ ಅಸ್ಥಿ ಪಂಜರಗಳು ಸಿಗುತ್ತಾ ಅಂತೇಳಿ. ಅದರಲ್ಲೂ ಅಸ್ಥಿ ಪಂಜರಗಳು ಸಿಕ್ಕರೆ ಬಿಗ್ ಬಿಗ್ ಟ್ವಿಸ್ಟ್ ಅನ್ನೋ ಹಾಗೆ ಧರ್ಮಸ್ಥಳದ ಕೇಸಿಗೆ ತಿರುವೇ ಸಿಗುತ್ತೆ. ಅವನ್ನು ಸಹ ಆಗ FSL ನ ವರದಿಗೆ ಕಳಿಸಿ DNA test ಅನ್ನ ಮಾಡಿ ಅವರ ಕುಟುಂಬಕ್ಕೆ ಹಸ್ತಾಂತರ ಮಾಡುವಂತ ಒಂದು ಕೆಲಸವನ್ನ ಈ SIT ತಂಡ ಮಾಡುತ್ತೆ. ಈ ಭೀಮ ಏನ್ ಹೇಳಿದ್ದ, ಯಾರೋ ಆರೋಪಿ ಅಂತ ಹೇಳಿರ್ತಾನೆ, ಈ ಜಡ್ಜ್ನ ಮುಂದೆ ಆಗಿರ್ಬೋದು ಅಥವಾ SIT ತಂಡದ ಮುಂದೆ ಯಾರನ್ನ ಆರೋಪಿ ಅಂತ ಭೀಮ ಹೇಳಿರ್ತಾನೋ ಅವರನ್ನ ಈ ಇನ್ವೆಸ್ಟಿಗೇಷನ್ಗೆ ಕರೆಸಿ ಇನ್ವೆಸ್ಟಿಗೇಷನ್ ಅನ್ನ ಮಾಡಿ ಎಲ್ಲ ವಿಚಾರಗಳನ್ನು ಕಲೆ ಹಾಕಿ ನಂತರ ಕೋರ್ಟ್ನಲ್ಲಿ ಒಂದು ಅಂತಿಮವಾದ ತೀರ್ಪು ಬರುತ್ತೆ. ಬಟ್ ಈ ಒಂದು ಪ್ರೊಸೀಜರ್ ಆಗೋದಿಕ್ಕೆ ತುಂಬಾನೇ ಸಮಯ ತೆಗೆದುಕೊಳ್ಳುತ್ತೆ, ವರ್ಷಾನ್ಗಂಟ್ಲೆ ಸಮಯವನ್ನು ತೆಗೆದುಕೊಳ್ಳುತ್ತೆ. ತಕ್ಷಣಕ್ಕೆ ಇಲ್ಲಿ ಈ ಕಾರ್ಯಾಚರಣೆ ಆಗುವುದಿಲ್ಲ, ತಕ್ಷಣಕ್ಕೆ ಬರೀ ಸ್ಥಳ ಮಹಜರಷ್ಟೇ ಆಗುತ್ತೆ. ಅಂದರೆ ಈ ಗುಂಡಿಗಳನ್ನು ಏನ್ ಅಗೀತಾ ಇದ್ದಾರೆ, ಈ 13 ಪಾಯಿಂಟ್ಗಳನ್ನು ಸಹ ಹುಡುಕಿ ಅಲ್ಲಿ ಅಸ್ಥಿ ಪಂಜರಗಳಿದ್ದರೆ ಅದನ್ನ ಮೇಲೆತ್ತುವಂತ ಕೆಲಸಗಳನ್ನ ಮಾಡ್ತಾರೆ. ಬಟ್ ಇನ್ನು ಅದನ್ನ ಮುಂದಿನ ಪ್ರೊಸೀಜರು ವರ್ಷಾನ್ಗಂಟ್ಲೆ ಸಮಯವನ್ನ ತೆಗೆದುಕೊಳ್ಳುತ್ತೆ. ಮತ್ತೆ ಈ ಮಾಧ್ಯಮಗಳಲ್ಲೆಲ್ಲ ನಾನು ಗಮನಿಸಿದೆ, ಈ ಭೀಮ ನಕಲಿ ಭೀಮ, ಈತನ ಸ್ಟೇಟ್ಮೆಂಟು ಸುಳ್ಳು ಸ್ಟೇಟ್ಮೆಂಟು, ಸರ್ಕಾರದ ಒಂದು ಸಮಯವನ್ನು ವ್ಯರ್ಥ ಮಾಡ್ತಾ ಇದ್ದಾನೆ, ಬುರುಡೆ ಬಿಡ್ತಾ ಇದ್ದಾನೆ, ಅಧಿಕಾರಿಗಳ ಸಮಯವನ್ನು ವ್ಯರ್ಥ ಮಾಡ್ತಾ ಇದ್ದಾನೆ ಅಂತೇಳಿ ಆಲ್ರೆಡಿ ನ್ಯೂಸ್ ಚಾನಲ್ಗಳಲ್ಲೆಲ್ಲ ಬಂದಿತ್ತು. ಅಂದ್ರೆ ಈ 2 ದಿನ ಏನ್ ಸಮಾಧಿ ಆಗದಾಗ ಅಸ್ಥಿ ಪಂಜರ ಅಥವಾ ಈ ಮೂಳೆಗಳು ಏನ್ ಸಿಕ್ಕಿರ್ಲಿಲ್ಲ, ಆಗ ನ್ಯೂಸ್ ಚಾನಲ್ಗಳಲ್ಲೆಲ್ಲ ಈ ತರ ಸುದ್ದಿ ಹರಿದಾಡೋದಿಕ್ಕೆ ಸ್ಟಾರ್ಟ್ ಆಗ್ತು. ಈ ನ್ಯೂಸ್ ಚಾನಲ್ ಅವ್ರಿಗೆ ತಾಳ್ಮೆ ಅನ್ನೋದೇ ಇಲ್ವೇನೋ ಗೊತ್ತಿಲ್ಲ. ಇವತ್ತು ಸಿಕ್ಕಿದ ತಕ್ಷಣ ಭೀಮ ಹೇಳಿದ್ದು ಕರೆಕ್ಟು, ಅಸ್ಥಿ ಪಂಜರಗಳು ಸಿಗ್ತಾ ಇದೆ, ಮೂಳೆಗಳು ಸಿಗ್ತಾ ಇದೆ ಅಂತೇಳಿ ಈಗ ಆಲ್ರೆಡಿ ಸುದ್ದಿಯನ್ನು ಬಿತ್ತರಿಸೋದಕ್ಕೆ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ. ಮಾಧ್ಯಮದವರು ತಾಳ್ಮೆಯಿಂದ ಸುದ್ದಿಗಳನ್ನ ಪ್ರಸಾರ ಮಾಡಬೇಕಾಗುತ್ತೆ. ಯಾಕಂತಂದ್ರೆ ಸಾಕಷ್ಟು ಜನಗಳು ನೋಡ್ತಾ ಇರ್ತಾರೆ. ಕಾರ್ಯಾಚರಣೆ ಆಗೋದಿಕ್ಕೂ ಮೊದಲೇ ಈ ನ್ಯೂಸ್ ಚಾನೆಲ್ಗಳಲ್ಲಿ ಕೂತ್ಕೊಂಡು ಕೆಲವರು ಇವರೇ ಜಡ್ಜ್ಗಳ ರೀತಿ ತೀರ್ಪನ್ನ ಕೊಡೋದಿಕ್ಕೆ ಮುಂದಾಗ್ತಾ ಇದ್ದಾರೆ. ಒಂದು ರೀತಿ ನ್ಯೂಸ್ ಚಾನೆಲ್ ಅವರೇ ಜಡ್ಜ್ಗಳಾಗಿದ್ದಾರೆ. ಒಟ್ಟಿನಲ್ಲಿ ಈ ಮೂಳೆ ಸಿಕ್ಕಿರುವಂತದ್ದು ಧರ್ಮಸ್ಥಳದ ಕೇಸ್ಗೆ ಒಂದು ಬಿಗ್ ಟ್ವಿಸ್ಟ್ ಅಂತಾನೆ ಹೇಳ್ಬೋದು. ನೋಡೋಣ, ಇನ್ನು 7ನೇ ನಂಬರ್ ಇಂದ 13ನೇ ನಂಬರ್ ತನಕ ಗುಂಡಿಗಳಿದೆ, ಅದರಲ್ಲಿ ಅಸ್ಥಿ ಪಂಜರ ಸಿಗುತ್ತಾ ಇಲ್ವಾ ಅಂತೇಳಿ ಅಪ್ಡೇಟ್ಗಳನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಆ ಅಪ್ಡೇಟ್ಗಳಿಗೋಸ್ಕರ ನಮ್ಮ ಒಂದು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರೋ ಒಂದು ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನಾನು ಆ ವಿಡಿಯೋಗಳನ್ನ ಹಾಕ್ತಿದ್ದಾಗೆ ನಿಮಗೆ ನೋಟಿಫಿಕೇಶನ್ ಮುಖಾಂತರ ಬರ್ತಾ ಹೋಗುತ್ತೆ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you for watching guys.